ಅಧಿಕಾರಿಗಳಿಗೆ big shock. P W D engineer Jagannath ಮನೆ ಮೇಲೆ ದಾಳಿ ಮಾಡಲಾಗಿದೆ. ಲೋಕ ದಾಳಿ, ಅಪಾರ ಪ್ರಮಾಣದ ಚಿನ್ನ ಪತ್ತೆ ಆಗಿದೆ. ಬೆಳ್ಳಿ ಕಂತೆ ಕಂತೆ ಹಣ ಪತ್ತೆ ಆಗಿದೆ. ಕಲಬುರಗಿಯ ಮನೆ, ದನ್ನೂರು ಕೆ ಫಾರ್ಮ್ ಹೌಸು, ಬೆಂಗಳೂರು ಮನೆ, bidar ಮನೆ, ಕಚೇರಿಯಲ್ಲಿ ಶೋಧ ಮಾಡಲಾಗಿದೆ. ಆದಾಯಕ್ಕಿಂತ ಅಧಿಕ ಆಸ್ತಿಗೆ ದೂರು ಹಿನ್ನೆಲೆಯಲ್ಲಿ ರೇಡ್ ಮಾಡಲಾಗಿದೆ. ದಾಳಿ ವೇಳೆ ಅಪಾರ ಪ್ರಮಾಣದ ಆಭರಣ ಪತ್ತೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇವರ ಮನೆಗಳು ಕಲಬುರಗಿಯಲ್ಲಿ, ಬೆಂಗಳೂರಲ್ಲಿ ಅನೇಕ ಕಡೆಯಲ್ಲಿ ಮನೆ ಇತ್ತು. ಆ ಎಲ್ಲ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಜೊತೆಗೆ ಇವರು ಕಾರ್ಯನಿರ್ವಹಿಸ್ತಿದ್ದಂಥ ಕಚೇರಿ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಆದಾಯಕ್ಕಿಂತ ಅಧಿಕ ಆಸ್ತಿ ಗಳಿಕೆ ಮಾಡಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ದೂರು ಬಂದಿತ್ತು. ಆ ಕಾರಣಕ್ಕಾಗಿ ರೇಡ್ ಮಾಡಿದಾಗ ಅಪಾರ ಪ್ರಮಾಣದ ಚಿನ್ನ ಬೆಳ್ಳಿ ಪತ್ತೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇವರ ಕೆಲಸ ಏನು ಅಂತಂದ್ರೆ P W D engineer. P W D engineer ಸಂಬಳ ಎಷ್ಟಿರೋದು ಇರುತ್ತೋ ಅದಕ್ಕಿಂತ ದುಪ್ಪಟ್ಟು ಇವರ ಆಸ್ತಿ ಇದೆ. ಜಗನ್ನಾಥ್ ಮನೆ ಮೇಲೆ ಈ ಕಾರಣಕ್ಕಾಗಿಯೇ ದಾಳಿ ಮಾಡಿರೋದು. ಹಲವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರಂತೆ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಚೆನ್ನಾಗಿ ಇಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತ. ಆ ಕಾರಣಕ್ಕಾಗಿಯೇ ಭ್ರಷ್ಟ ಅಧಿಕಾರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಇವತ್ತು ಜಗನ್ನಾಥ್ ಮನೆ ಮೇಲೆ ಲೋಕ ದಾಳಿ ಮಾಡಿದ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ, ಕಂತೆ ಕಂತೆ ಹಣ ಪತ್ತೆ ಆಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಇವರೇ ಜಗನ್ನಾಥ್. ಪಕ್ಕದಲ್ಲಿ ನೀವು ನೋಡ್ತಾ ಇರೋದು ಚಿನ್ನ, ಬೆಳ್ಳಿ, ಹಣ. ಇದೇನೋ ಅಂಗಡಿ ತರ ಇದೆ, ಬೆಳ್ಳಿ ಅಂಗಡಿನೋ ಚಿನ್ನದ ಅಂಗಡಿನೋ ಅಂತ ಅನ್ಸುತ್ತೆ ನೋಡಿದ್ರೆ. ಅಲ್ಲ, ಅದು ಅವ್ರ ಮನೇಲಿರೋದು. ಎಲ್ಲ ಅವ್ರ ಮನೆಯಲ್ಲಿ ಅವ್ರ ಮನೆಯವರಿಗೋಸ್ಕರ ಮಾಡ್ಕೊಂಡಿರೋ ಆಭರಣಗಳು ನೋಡಿ ಎಷ್ಟು ಇದೆ ಅಂತ. ಬೆಳ್ಳಿ ಐಟಮ್ಸ್ ಆಗಿರ್ಬೋದು ಅಥವಾ ಬಂಗಾರದ್ದಾಗಿರ್ಬೋದು. ಅಂಗಡಿಗೆ ಅಂಗಡಿನೇ ತಗೊಬಂದು ಇವ್ರ ಮನೇಲಿ ಇಟ್ಕೊಂಡಿದ್ದಾರೇನೋ ಅನ್ನೋ ರೇಂಜ್ನಲ್ಲಿ ಇದೆ ಎಲ್ಲವೂ ಬಂಗಾರ. ನಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಎಲ್ಲ ಮಾಮೂಲಿ ಯಾವುದಾದ್ರೂ ನಾವು ಹಿತ್ತಾಳೆದೋ ಯಾವುದಾದ್ರೂ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದೆಲ್ಲ ಇವ್ರ ಮನೇಲಿ ಬಂಗಾರದ್ದು, ಅದೆಲ್ಲ ಇವ್ರ ಮನೇಲಿ ಬೆಳ್ಳಿದು. ಸೊ ಅದೆಲ್ಲವನ್ನ ಈಗ ಸೀಸ್ ಮಾಡಲಾಗಿದೆ. ಜೊತೆಗೆ ಅವರ ನಿವಾಸವನ್ನು ಕೂಡ ನೀವು ಒಂದು ವಿಂಡೋದಲ್ಲಿ ನೋಡ್ತಾ ಇದ್ದೀರಾ ಹೆಂಗಿದೆ ಅಂತ. ಐಷಾರಾಮಿ ಇದ್ದಂಗೆ ಕಾಣಿಸ್ತಾ ಇದೆ. ಸೊ ದಾಖಲೆಗಳನ್ನು ವಶಕ್ಕೆ ಪಡ್ಕೊಂಡು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಈ ಬೆಳ್ಳಿ ಬಂಗಾರ ತೋರಿಸ್ತಾ ಇದ್ದೀವಲ್ಲ ನಾವು, ಜಗನ್ನಾಥ್ ಅವರ ನಿವಾಸದಲ್ಲಿ ಸಿಕ್ಕಿರೋದು. ಅದಕ್ಕೆಲ್ಲ ಡಾಕ್ಯುಮೆಂಟ್ ಇತ್ತು ಅಂತಂದ್ರೆ ಏನು ಸಮಸ್ಯೆ ಇಲ್ಲ, ತಗೋಬೋದ್ರಿ. ಅವ್ರವ್ರ ಸಂಬಳ ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷ, ಆರು ಲಕ್ಷ ತನಕ ಸಂಬಳ ಇದೆ ಅಂತಂದ್ರೆ ಏನು ತಗೋಬೋದು. ಆದರೆ ಈ ಸಂಬಳಕ್ಕಿಂತ ಹೆಚ್ಚಾಗಿ ಗಿಂಬಳ ತಗೊಳ್ಳೋದು, ಅದಕ್ಕಿಂತ ಹೆಚ್ಚಾಗಿ ಈ ಒಡವೆ ಅಥವಾ ಹಣ ಸಂಗ್ರಹ ಆಗೋದಿದೆಯಲ್ಲ, ಅದು ಕಾನೂನು ಬಾಹಿರ. ಆ ಕಾರಣಕ್ಕಾಗಿಯೇ ಈ ಥರದೊಂದು ರೇಡ್ಗಳು ಅವಾಗವಾಗ ಆಗ್ತಾ ಇರತ್ತೆ. ಕಂತೆ ಕಂತೆ ದುಡ್ಡು ಇದೆ, ಜೊತೆಗೆ ಬೆಳ್ಳಿ ಲೋಟ, ಬೆಳ್ಳಿ ತಟ್ಟೆ, ಬೆಳ್ಳಿ ಚೊಂಬು ಎಲ್ಲ ಇದೆ. ಜೊತೆಗೆ ಬಂಗಾರದ್ದು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಸೊ ಒಂದ್ಸತಿ ನೋಡಿದ ತಕ್ಷಣ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು, ಇದೆಲ್ಲ ನಿಜವಾಗ್ಲೂ ಬಂಗಾರನಾ ಅಂತ. ಬಟ್ ಎಲ್ಲ ಬಂಗಾರ.
ಯಾಕಂದರೆ ಅಕ್ಕಸಾಲಿಗರನ್ನು ಕರೆಸಿದ್ರು ಚೆಕ್ ಮಾಡೋದಕ್ಕೆ ಅಂತ. ಅಧಿಕಾರಿಗಳಿಗೆ ಶಾಕ್ ಆಗ್ಬಿಟ್ಟಿದ್ದಾರೆ, ಇದು ಎಲ್ಲ ಬಂಗಾರದ ಯೂಸ್ ಮಾಡ್ತಾ ಇದ್ದಾರೆ ಶೋ ಐಟಮ್ಸ್ಗಳು ಅಂತ. ಸೊ ಅಕ್ಕಸ ಅಕ್ಕಸಾಲಿಗರನ್ನ ಕರೆಸಿ ಚೆಕ್ ಮಾಡಿದ್ದಾರೆ. ಎಲ್ಲ ಕನ್ಫರ್ಮ್ ಆದಮೇಲೆ ಈ ಥರ ಎಲ್ಲ ಸಾಲಾಗಿ ಇಟ್ಟಿರೋದು ನೋಡಿ. ಡೈಮಂಡು ಅಂತ ಕಾಣುತ್ತೆ, ಅದರ ಓಲೆ, ರಿಂಗು ಎಲ್ಲ ಇದೆ. ಸೊ ಇದು ಯಾವುದೋ ಚಿನ್ನದ ಅಂಗಡಿಯ ಮನೆ ಮಾಲೀಕರ ಮೇಲೆ, ಮನೆ ಮೇಲೆ, ಚಿನ್ನದ ಅಂಗಡಿಯ ಮೇಲೆ ದಾಳಿ ಮಾಡಿರೋದಲ್ಲ, ಇದು ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಅವರ ನಿವಾಸದ ಮೇಲೆ ದಾಳಿಯನ್ನು ಮಾಡಿರೋದು. ಇಲ್ಲಿ ನಾವು ನೋಡ್ತಾ ಇರೋದು ಒಂದು ಮನೆ ಕತೆ, ಒಟ್ಟು ಮೂರು ಮನೆ ಏನೋ ಇವ್ರದ್ದು. ಆ ಮೂರು ಮನೇಲಿ ಇನ್ನೇನೇನು ಕತೆ ಆಗಿದೆಯೋ ಗೊತ್ತಿಲ್ಲ. ಸೊ ಅಲ್ಲಿ ಇನ್ನೇನೇನು ಎಷ್ಟೆಷ್ಟು ಸಿಕ್ಕಿದೆಯೋ ಗೊತ್ತಿಲ್ಲ. ನೋಡಿ, ನೀಟಾಗಿ ಸಾಲಾಗಿ ಶೋ ಪೀಸ್ ಥರ ಇಟ್ಟಿದ್ದಾರೆ. ಯಾವ್ದ್ಯಾವ್ದನ್ನು ವಶಕ್ಕೆ ಪಡ್ಕೊಂಡಿದ್ರೋ ಅದೆಲ್ಲವನ್ನ ಕೂಡ ಇಡ್ಲಾಗಿದೆ. ಸೊ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ತಕ್ಕ ಪಾಠ ಆಗಬೇಕು, ತಕ್ಕ ಶಿಕ್ಷೆ ಆಗಬೇಕು. ಒಂದಷ್ಟು ಕಂಪ್ಲೇಂಟ್ಸ್ಗಳು ಬಂದಿತ್ತಂತೆ, ಈ ಥರ ಇವರು ಭ್ರಷ್ಟ ಅಧಿಕಾರಿಯಾಗಿದ್ದಾರೆ ಗಮನಿಸಿ ಅಂತ. ಆ ಹಿನ್ನೆಲೆಯಲ್ಲಿಯೇ ಇದೀಗ ಲೋಕ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಇಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಲಭ್ಯ ಆಗಿರೋದು. ಪಳಪಳ ಅಂತ ಹೊಳಿತಿದ್ದಾವೆ ನೋಡಿ. ಏನು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆದರೆ ಇನ್ನೇನು ಹೇಳಿ, ಯಾರೋ ಹತ್ರ ಕಾಸಿಸ್ಕೊಳ್ಬೇಕು, ಆಮೇಲೆ ಈ ಥರದ್ದು ಒಡವೆನೂ ಮಾಡ್ಕೋಬಹುದು, ಎಲ್ಲನೂ ಮಾಡ್ಕೊಳ್ಬಹುದು. ಸೊ ಇದು ಆಫೀಸರ್ ಮನೆಯ ದೃಶ್ಯ, ಜೊತೆಗೆ ಅವ್ರ ಮನೆಯಲ್ಲಿ ಸಿಕ್ಕಿರುವಂಥ ಐಟಮ್ಸ್ಗಳ ದೃಶ್ಯ.